Hi, hello friends, welcome back to the channel Yakshitha Happy Family. ಎಂಚುಲ್ಲರ್ ಮಾತೆರ್ಲ? ಆ್ಯಂಡ್ ಫ್ರೆಂಡ್ಸ್, ಉಂದು ಬತ್ತದ ಬಾಲ್ತೊಟ್ಟಿಲ್ದ ನೆಕ್ಸ್ಟ್ ಡೇದ ವ್ಲಾಗ್ ಉಂದು. ಅಂಚನೆ ಹೃದಯನ ಬುಕ್ಸ್ ಮಾತ ತಿಕ್ಕುದುಂಡು ಸ್ಕೂಲ್ ಹುಡ್ದು. ಇತ್ತ ಐತ ಪ್ರಿಪ್ರೇಷನ್ಸ್ ಆವೊಂದುಂಡು. ಬೈಂಡ್ ಪಾಡೆರೆ ಮಸ್ತ್ ಬುಕ್ಸ್ ಉಂಡು. ಅಂಚ ಅದು ಬೈಂಡ್ ಪಾಡೊಂದುಲ್ಲ ಮುಲ್ಪ. ಒಂದು UKGದ ಬುಕ್ಸ್ ಬೇಗನೆ ಕೊಡ್ತೇರು. ಈ ಸತಿ ಹೃದಯ UKG bind, label ಪ್ರತಿಯೊಂಜಿ ಅಕ್ಲೆ ಕೊಡ್ತೇರು. ಈವನ್ ಗಮ್ ಟೇಪ್ಲ ಕೊಡ್ತೇರು. ಸೊ ಬೈಂಡ್ ಪಾಡುನೊಂಜಿ ಬಾಕಿ. ಅಂಚ ಬೇಗ ಬೇಗ ಮಾತ ಬೈಂಡ್ ಮಾತ ಪಾಡೊಂದುಲ್ಲ ನನ್ನ ಬುಕ್ಸ್ಲೆಗ್. ಬೊಕ ಲಾಸ್ಟ್ ಮೂಮೆಂಟ್ ಅರ್ಜೆಂಟ್ ಆಪುಂಡು ಪಂದ್. ಆ್ಯಂಡ್ ಇತ್ತ ಬೈಂಡ್ ಪಾಡ್ನ ಎಂಕ್ ಲಾಸ್ಟ್ ಇಯರ್ ದಾನೆ ನೆನಪಾವೊಂದುಂಡು. ಸೊ ಲಾಸ್ಟ್ ಇಯರ್ ಎನ್ನ ಮೆಗ್ದಿ, ಕಸಿನ್ಸ್ ನಕುಲು ಮಾತ ಇಲ್ಲಗ್ ಬತ್ತಿತ್ತೆರ್. ಐತ ವ್ಲಾಗ್ಲ ಮಲ್ತಿತ್ತೆ. ಸೊ ಆ ಟೈಮ್ ಅಕ್ಲೆ ಮಾತ ಬುಕ್ಸ್ಲೆಗ್ಲ ಬೈಂಡ್ ಪಾಡ್ದಿತ್ತೆರ್. ಆ್ಯಂಡ್ ಈ ಸತಿ ಬೈಂಡ್ ಪಾಡ್ನ ಅವು ನೆನಪಾವೊಂದುಂಡು. ಆಯ್ತು, ಆಲ್ಮೋಸ್ಟ್ ಒನ್ ಇಯರ್ಲ ಆಂಡ್. ಅಂಚ ಅಮ್ಮಲ ಉಲ್ಲೆರ್. ಕೊಡೆ ಬಾಲ್ ತೊಟ್ಟಿಲ್ ಬತ್ತಿತ್ನಾರ್ ಅಮ್ಮಲ ಉಲ್ಲೆರ್ ಇಲ್ಲಲ್. ಅಂಚಾದ್ ಎಂಕ್ಲ ಚೂರು ಈಸಿ ಆಂಡ್. ಅಂಚಾದ್ ಬೇಗ ಬೇಗ ಪಾಡೊಂದುಲ್ಲೆ. ಅಂಚನೆ ನಮ್ಮ ದೇವಸ್ಥಾನ ಪೋಂದುಲ್ಲ. ಸೊ ನಮ್ಮ ಮುಲ್ತ ವಿಷ್ಣುಮೂರ್ತಿ ಟೆಂಪಲ್ ಉಂಡತೆ. ಅಡೆಗೊರ ಬಾಲೆನ್ ಲೆತೊಂದು ಪೋದು ಹಾಲು ಪಾಯಸ ಮನ್ಪಾಯೆರೆ ಇತ್ತುಂಡು. ನೆ ಎನ್ನಿದಿತ್ತೆ ಮಲ್ಪವೆ ಪಂಡುದು. ಅಂಚಾದ್ ಇನಿ ಪೋದು ದೇವಸ್ಥಾನ ಪೋದು ಹಾಲು ಪಾಯಸ ಸೇವೆನ್ ಕೊರ್ದು ಬತ್ತ ವಿಷ್ಣುಮೂರ್ತಿ ದೇವೆರೆಗ್. ಮಸ್ತ್ ಖುಷಿ ಆಂಡ್. ಸೊ ಕಶ್ವಿನ ಫಸ್ಟ್ ಟೈಮ್ ದೇವಸ್ಥಾನಗ್, ನಮ್ಮ ಮುಲ್ತ ನಮ್ಮ ಊರ್ದ ದೇವಸ್ಥಾನ ಬರ್ಪುನವು. ಬಾರಿ ಶೋಕುಡೆ ಅಣ್ಣೆರ್ ಪೂಜೆ ಎಲ್ಲ ಮಲ್ತೆರ್. ಒಂದ್ ಲೆಕ ಪಾಸಿಟಿವ್ ವೈಬ್ ಪನೊಲಿ. ಮಸ್ತ್ ಮನಸ್ಸುಗ್ಲ ಮಸ್ತ್ ಖುಷಿ ಆಂಡ್. ಅಂಚ ಮಾತ ಪೂಜೆ ಮಾತ ಮಲ್ತುದು ಅಲ್ಪದ ದೇವಸ್ಥಾನಡುಲ್ಲ.
ಆ್ಯಂಡ್ ಫ್ರೆಂಡ್ಸ್, ಒಂದು ಬತ್ತಿತ್ತೆ ಬಯ್ಯದ ಟೈಮ್. ಅಮ್ಮಲ ಮಾಮಿಲ ಒಂಚೂರು ಬ್ಯುಸಿ ಉಲ್ಲೇರ್ ಮೂಲು. ಸೊ ಕೆರೆಂಗ್ ಒಕ್ಕೊಂದುಲ್ಲೇರು. ಒಂಜಿ ನಾಲ್ ದೈ ಇಟ್ಟು ಕೆರೆಂಗ್ ಇತ್ತುಂಡು. ಸೊ ಐನ್ ಒಕ್ಕೊಂದುಲ್ಲೇರು. ಅಂಚ ನಮ್ಮ ಕಶ್ವಿನ್ಲ ಜೆತ್ತಿ ಇತ್ತೆ. ಅಂಚ ಒಂಜಿ ವೀಡಿಯೋ ಮನ್ಪುಗ ಬಂದು ಯಾನ್ ಬತ್ತೆ ಇಂಚಿ ಸೈಡ್ಗ್. ಅಂದ್.
ಅಂದ್ ನೇಲ್ಯ ಕಂಡೆಲು ಉಂಟು. ಸಾಧಾರಣ ದಕ್ಕಲೆ ಒಂಜಿ ಅಂಚು ಹೋತುಂಡು, ಒಂಜಿ ಇಂಚು ಹೋತುಂಡು.
ರಡ್ಡುಂಡಾ?
ರಡ್ಡೆ ಉಂಡು. ಐಟ್ಲ ಬೋಂಡು ಕೊಡಿ ಒಂಜಿ ಇಲತ ಕಂಡೆವು.
ಕೊಡಿ ಬೋಂಡು.
ಕೊಡಿ ಬೋಂಡು.
ಮಣ್ಣೆ. ಫ್ರೆಂಡ್ಸ್, ನಮ್ಮತ್ತೆ ಅನ್ಬಾಕ್ಸ್ ಮಂತೊಂದುಲ್ಲ. ಈಯೇ ಮನ್ಪೋಡು, ಅನ್ಬಾಕ್ಸ್ ಮನ್ಪ್ಲೆ. ಫ್ರೆಂಡ್ಸ್, ಫಸ್ಟ್ ಕ್ರೈಡ್ದು ಆರ್ಡರ್ ಮಲ್ತಿತ್ತೆ ಒಂಜಿ ಮ್ಯಾಟ್, ಜೋಕ್ಲ ಮ್ಯಾಟ್ ತೂದಿಪ್ಪರ್. ಸೊ ಒಂದು ಅರೌಂಡ್ 700 750 ಅಡೆ ಮುಟ್ಟ ಆಂಡು ನೆತ್ತ ಪ್ರೈಸ್. ಪಂಡೊಂದು ಮಸ್ತ್ ಯೂಸ್ ಆಪುಂಡು ಜೋಕ್ಲೆಗ್. ಇತ್ತೆ ಕಂಕಣೆ ಬೂರ್ನ ಟೈಮ್ ಡಾವಡ್, ಪಾರ್ತೊಂದು ಪೋಪುನ ಟೈಮ್ ಡಾವಡ್, ಬೊಕ ಡಿಸೈನ್ಲ ಮಸ್ತ್ ಎಡ್ಡೆ ಉಂಡು. ಸೊ ತೋಜ್ಪವೆ ಎಂಚ ಉಂಡು ಪಂದ್. ಒತ್ತೆ ಮುಲ್ಪ ಅನ್ಬಾಕ್ಸ್ ಮಲ್ತೊಂದುಲ್ಲಲ್. ಅಂಚ ಕಶ್ವಿನ್ಲ ಬೊಕ ಇಂಬೆರ್ಲ ಶಾಪ್ ಕ್ಲೋಸ್ ಮಂತಿತ್ತು ಒಂಚೂರು ಅರ್ನ ಬ್ರೇಕ್ ಟೈಮ್ ವನಸಾದ್ ಒಂಚೂರು ಪೊರ್ತು ರೆಸ್ಟ್ ಮಲ್ತ ಬೊಕ್ಕ ಪೋಪೆರ್. ಅಂಚ ಮುಲ್ಪ ಅನ್ಬಾಕ್ಸ್ ಮಲ್ತೊಂದುಲ್ಲ. ಸೊ ಇಂಚ ಉಂಡು ಐತೆ ನಿಕ್ಲೆ ತೋಜ್ಪವೆ, ತೂಲೆ. ರಡ್ ಸೈಡ್ಲ ಪಾಡೊನೊಲಿ ಅತ್ತ, ರಡ್ಲ ಪಾಡೊನೊಲಿ, ಇಂಚಲ ಇಂಚಲ ಅಕ್ಲೆ ಬೋರಾಂಡ.
ತಿಂದ ತೂಲ ಮುಲ್ಪನ.
ಅಂಚಲ ಆದಿಪ್ಪು.
ಲೆವೆಲ್. ಇಪರೆ ತುಲ.
ಮೆಲ್ಲ ಮೆಲ್ಲ. ಆ್ಯಂಡ್ ಫ್ರೆಂಡ್ಸ್, ಉಂದು ರಡ್ಡ್ ದಿನ ತೈರ್ದು ದೆತ್ತಿನಂಚಿನ ವೀಡಿಯೋ. ಸೊ ಇತ್ತೆ ಯಾನ್ ಇಲ್ಲು ಒರಪಾಗ ಪೆರುಂಡು ಪನ್ಪೆರತ್ತ ಬಾಲೆ ತೊಟ್ಟಿಲ ಅದು. ಸೊ ಇತ್ತೆ ಯಾನ್ ಎನ್ನ ಅಮ್ಮನ ಇಲ್ಲಾಗ ಪೋವೊಂದುಲ್ಲೆ. ಸೊ ಅಮ್ಮಲ ರಡ್ಡ್ ದಿನ ಮುಲ್ಪನೆ ಸ್ಟೇ ಮಲ್ತಿತ್ತೆರ್. ಸೊ ಅಂಚ ಅಮ್ಮಲ ಉಲ್ಲೆರ್. ಅಂಚ ಇತ್ತೆ ನಮ್ಮ ಅಮ್ಮ ಇಲ್ಲಡಿತೆ ಪೋವೊಂದುಲ್ಲ. ನಾನೊಂಜಿ ರಡ್ಡ್ ದಿನ ಇಲ್ಲಲ ಅಮ್ಮ ಇಲ್ಲಲ್ ಇತ್ತುದು ಐಡ್ದ್ ಬೊಕ ಪಿರ ರಿಟರ್ನ್ ಇಡೆಗೆ ಬರ್ಪೆ. ಸೊ ಅಂಚ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಂತೊಂದುಲ್ಲೆ. ಸೊ ನಿಕ್ಲೆಗ್ ನಾನು ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಮಿಸ್ ಮನ್ಪಂದೆ ವ್ಲಾಗ್ ತೂಲೆ, ಸಪೋರ್ಟ್ ಮನ್ಪುಲೆ. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಪೊಸ ಪಿರಿಯರ್ ಇತ್ತಿನ ಸಬ್ಸ್ಕ್ರೈಬ್ ಮನ್ಪುಲೆ, ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋ ಶೇರ್ ಮನ್ಪುಲೆ ಪಂಡೊಂದು ಇಂಥ ವಿಡಿಯೋ ಎಂಡ್ ಮಂತೊಂದುಲ್ಲೆ. Meet in the next vlog. Until then, bye bye, take care.